ಎಲ್ಲ ಕನ್ನಡ ಪ್ರೇಮಿಗಳಿಗೂ ಆ, ಆ, Kagada ಸಿನಿಮಾದಿಂದ ಆ, ಶುಭಾಶಯಗಳು ತಿಳಿಸ್ತಾ ಇವತ್ತು ಈ ಸಿನಿಮಾ ರಿಲೀಸ್ ಆಗಿದೆ. ಆ, ಹಿಂದೂ ಮುಸ್ಲಿಂ ಅಂದ ತಕ್ಷಣ ನಮಗೊಂದು ಕಾಂಟ್ರವರ್ಷಿಯಲ್ ಏನೋ ಮಾತುಗಳನ್ನ ಕೇಳ್ತೀವಿ. ಆದರೆ ಈ ಸಿನಿಮಾ ನಿಮಗೆ ಬೇರೆಯದ್ದೇ ಪಾಠ ಹೇಳುತ್ತೆ. ಆ, ಪ್ರೀತಿ ಎಲ್ಲಿ ಬೇಕಾದ್ರೂ ಹುಟ್ಟುತ್ತೆ, ಎಲ್ಲಿ ಬೇಕಾದ್ರೂ ಹರಿಯುತ್ತೆ, ಎಲ್ಲಿ ಬೇಕಾದ್ರೂ ಹೆಂಡಾಗುತ್ತೆ. ಆದರೆ ಈ ಥರ ಸಿನಿಮಾಗಳು ಆ, ನಾ ನಮ್ಮ ಮನಸ್ಸಿನ ಆಳಕ್ಕೆ ಇಳಿಯೋಕೆ ಇಳಿಬೇಕು ಅಂದರೆ ಇಂಥ ಸಿನಿಮಾಗಳು ಬಂದು ನೋಡ್ಬೇಕು ಫಸ್ಟು. ಈ ಸಿನಿಮಾ ನಿಮ್ಗೆ ಏನು ಏನಂದರೆ, ನಾವೆಲ್ಲ ಒಂದು ಕಡೆ ಹಿಂದೂ ಮುಸ್ಲಿಂ ಅಂದ ತಕ್ಷಣ ಬರೀ ಜಗಳ, ಧರ್ಮ ಧರ್ಮಗಳ ನಡುವೆ ಒಡೆದಾಟ ಅಂತೀವಿ. ಇಲ್ಲ, ಈ ಸಿನಿಮಾ ಬೇರೆನೇ ಕತೆ ಹೇಳ್ತಾ ಇದೆ. ಆ, ಹೊಸಬ್ರು ರಂಜಿತ್ ಅಂತ ನಿರ್ದೇಶನ ಮಾಡಿದ್ದಾರೆ. ಅದ್ಭುತವಾಗಿ ಈ ಸಿನಿಮಾ ಥ್ರೂಔಟ್ ಎಲ್ಲೂ ನಿಮಗೆ ಬೋರ್ ಆಗದೆ ರೀತಿಲಿ, ಆಮೇಲೆ ಏನಪ್ಪ ಸಿನಿಮಾ ಹಿಂಗಿದೆ ಅಂತ ಅನ್ನಿಸದೇ ರೀತಿಲಿ ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ. ಆ್ಯಕ್ಟ್ರುಗಳು ಅಷ್ಟೇ, ಯಾರೋ ಹೊಸ ಕೆಲವರು ಹೊಸಬ್ರಿದ್ದಾರೆ, ಅವ್ರು ಯಾರೋ ಹೊಸಬ್ರು ಅನ್ ಅನ್ಕೊಳ್ದೇ ಇರೋ ಥರ ಹೀರೋ ಹೀರೋಯಿನ್ ಅಂತೂ ಅದ್ಭುತ ಮಾಡಿದ್ದಾರೆ. ಆಮೇಲೆ ಈ ಸಿನಿಮಾದಲ್ಲಿ ಆದರ್ಶ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ನೆಗೆಟಿವ್, ಫಸ್ಟ್ ಹಾಫ್ ನೆಗೆಟಿವ್ ಮಾಡಿದಾನೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಆ ಹುಡುಗ, ನನ್ನ ಫ್ರೆಂಡ್. ಎಲ್ಲ ಕನ್ನಡ ಪ್ರೇಮಿಗಳಿಗೆ, ಕನ್ನಡ ಆಸಕ್ತರಿಗೆ ಹೇಳೋದ್ರಿಂದ ಇಂಥ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ನೋಡಿ ಗೆಲ್ಲಿಸಿ. ಆಮೇಲೆ ಆ, ನಿಮ್ಮಂಥ ಆಡಿಯನ್ಸ್ಗಳು ಬಂದಾಗ ಮಾತ್ರ ಕನ್ನಡದ ಸಿನಿಮಾಗಳು ಮುಗಿಲೆತ್ತರಕ್ಕೆ ಹೋಗಕ್ಕೆ ಸಾಧ್ಯ. ನಾವೆಲ್ಲಿ ಕೆ ಜಿ ಎಫ್ ಅನ್ಕೋತೀವಿ, ಕಾಂತಾರ ಅನ್ಕೋತೀವಿ, ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಇಂಥ ಒಂದು ಒಳ್ಳೆಯ ಚಿಕ್ಕ ಪುಟ್ಟ ಕಲಾವಿದರು ಚಿಕ್ಕದಾದ ಸಿನಿಮಾಗಳು ಉಳ್ಕೊಳ್ಳೋದಕ್ಕೆ ನಾವು ಸಿನಿಮಾ ಅಂತ ಥಿಯೇಟ್ರಿಗೆ ಬಂದು ನೋಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಇದು
ಮತ್ತು ಕನ್ನಡ ಸಿನಿಮಾನಲ್ಲಿ ಒಳ್ಳೆ ಕಂಟೆಂಟ್ ಇಲ್ಲ, ಬೇರೆ ಭಾಷೆಗಳ ಸಿನಿಮಾನೇ ಕನ್ನಡದವ್ರು ನೋಡೋದೇ ಜಾಸ್ತಿ. ಒಂದು ಒಳ್ಳೆ ಕಂಟೆಂಟ್ ಇದೆ ಸಿನಿಮಾನಲ್ಲಿ, ಖಂಡಿತವಾಗ್ಲೂ ಬಂದು ನೋಡಿ.
ಹಾಂ,
ಇನ್ನೂ ಎರಡು ಸಲ ನೋಡ್ತೀರ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ,
ಕರ್ನಾಟಕದಲ್ಲಿ ಕನ್ನಡದಲ್ಲಿ ಕಂಟೆಂಟ್ ಇಲ್ಲ ಅಂತ ಹೇಳೋ ಯಾರೆಲ್ಲ ಇದ್ದೀರೋ ದಯವಿಟ್ಟು ಬಂದು ಇಂಥ ಸಿನಿಮಾಗಳು ನೋಡಿ.
ಪ್ರತಿಯೊಬ್ಬರಿಗೂ ಒಳ್ಳೆ ಸಿನಿಮಾ.
ನಿಮಗೆ ಕಂಟೆಂಟ್ ಏನೋ ಬೇಕಾದಷ್ಟು ಉಣಬಡಿಸ್ತಾರೆ. ದಯವಿಟ್ಟು ಇಂಥ ಸಿನಿಮಾಗಳನ್ನ ಬಂದು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀವಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ ಸರು, ಮತ್ತು ಎಲ್ಲ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಧನ್ಯವಾದಗಳು. ಮ್ಯೂಸಿಕ್ ಆಗಲಿ, ಕ್ಯಾಮ್ರಾ ವರ್ಕ್ ಆಗಲಿ ನಿಮಗೆ ಕೂರಿಸುತ್ತೆ, ಅಳಿಸುತ್ತೆ, ಏನೋ ಒಂದು ವಿಚಾರ ಮಾಡೋದಕ್ಕೆ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ.
ಮ್ಯೂಸಿಕ್ಕು ಕೂಡ ತುಂಬ ಎಸ್.
Kagada ನನ್ನ ಮನದಾಳದಲ್ಲಿ ಉಳ್ಕೊಂಡಿರ್ತಕ್ಕಂಥ ಅತಿ ದೊಡ್ಡ ಪದ್ಯ. ಈ ಸಿನಿಮಾ ನೋಡಿ. ಧನ್ಯವಾದಗಳು. Thank you so much.
Cinema ಮಾತ್ರ ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ಅದರಲ್ಲಿ ಅಂಕಿತಾ ಪಾತ್ರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡಿ, ಸಿನಿಮಾ ಕಂಟೆಂಟ್ ಅಂತೂ ಸಖತ್ತಾಗಿದೆ. ಸಿನಿಮಾ ನೋಡಿ ಬರಬೇಕು, ನೋಡಬೇಕು. ಹಿಂದೂ ಧರ್ಮ ಮುಸ್ಲಿಂ ಅನ್ನೋದೇನು ಇದು ಮಾಡ್ತಾರೆ, ಎಲ್ಲ ಒಂದೇ ಅನ್ನೋದು ತೋರಿಸಿದ್ದಾರೆ. ಅದಕ್ಕೆ ಪ್ರೀತಿ ಅನ್ನೋದು ಏನು ಅನ್ನೋದು ತೋರಿಸಿದ್ದಾರೆ. ಅದಕ್ಕೆ ಸಿನಿಮಾ ಬಂದು ತುಂಬ ಅದ್ಭುತವಾಗಿದೆ. ಸಿನಿಮಾ ಚೆನ್ನಾಗಿದೆ, ಬಂದು ಎಲ್ಲ ನೋಡ್ಬೇಕಷ್ಟೆ ಕೇಳ್ಕೊಂತ.
ಸರ್, ನಾನು ಪಾರ್ಟ್ ಆಗಿಲ್ಲ ಆ್ಯಕ್ಚುಲಿ ಸಿನಿಮಾದಲ್ಲಿ. ಜೈರಾಮ್ ಅಂಕಿತ್ ಅವರಿದ್ದಾರಲ್ಲ, ನನಗೆ ಹಳೇ ಪರಿಚಯ, ನನ್ನ ತಂಗಿ ಥರ ಜೈರಾಮ್ ಅಂಕಿತ. ಸೊ ಆಸ್ ಎನ್ ಅಣ್ಣ ಆಗಿ ಬರಲೇಬೇಕು ಸಿನಿಮಾಗೆ, Kagada ಸಿನಿಮಾಗೆ. Kagada ಅನ್ನೋ ಒಂದು ಸಿನಿಮಾ ಮೊನ್ನೆ ಸೆಲೆಬ್ರಿಟಿ ಶೋಗೂ ಬಂದಿದ್ದೆ, ಕ್ಲೈಮ್ಯಾಕ್ಸ್ ಮಾತ್ರ ನೋಡಿದೆ, ಫುಲ್ ಸಿನಿಮಾ ನೋಡೋಕ್ಕಾಗಲಿಲ್ಲ. ಸೊ ಇವತ್ತು ಸಿನಿಮಾ ನೋಡಿದಾಗ ಏನು ಅನ್ನಿಸ್ಬಿಡ್ತು ಅಂದರೆ, ಧರ್ಮ ಒಂದೇ, ಈ ಜಾತಿ ಮತ ಹಿಂದೂ ಮುಸ್ಲಿಂ ಅಂತಾರಲ್ಲ, ಯಾವುದು ಇಲ್ಲ ಸರ್. ಆ್ಯಕ್ಚುಲಿ ಇರೋದು ಒಂದೇ, ಎಲ್ಲ ದೇವರು ಒಂದೇ ಅಲ್ವಾ?
ನಾವು ಶಿವ ಪಾರ್ವತಿ ನಾವು ಪೂಜೆ ಮಾಡ್ತೀವಿ, ಎಲ್ಲ ಪೂಜೆ ಮಾಡ್ತಾರೆ. ಇನ್ನೊಂದು ಕ್ರಿಶ್ಚಿಯನ್ ಅವರು ಪೂಜೆ ಮಾಡ್ತಾರೆ. ಸೊ ಎಲ್ಲ ಒಂದೇ ನಮ್ಮ ಪ್ರಕಾರ, ಹಿಂದೂ ಮುಸ್ಲಿಂ ಅನ್ನೋದಿಲ್ಲ. ಈ ಸಿನಿಮಾದಲ್ಲಿ ಅದು ತೋರಿಸಿದ್ದಾರೆ. ಆ ಕ್ಲೈಮ್ಯಾಕ್ಸಲ್ಲಿ ಒಂದು ಮುಸ್ಲಿಂ ಕ್ಯಾರೆಕ್ಟರ್ ಇದೆ ಸರ್. ಆ ಕ್ಯಾರೆಕ್ಟರ್ ಬಂದು ಹಿಂದೂ ಭಗವದ್ಗೀತೆ ಓದ್ತಾರೆ. ಅದು ಸೂಪರ್ ಅನಿಸಿದ್ದೆ ನನಗೆ. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳು ಕೂಡ, ಪ್ರತಿಯೊಬ್ಬ ಆರ್ಟಿಸ್ಟು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲೂ ನೆಗೆಟಿವ್ ಅನ್ನೋದಿರಲಿಲ್ಲ. ಆಮೇಲೆ ಡೈರೆಕ್ಷನ್, ಆ್ಯಕ್ಚುಲಿ ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದೆ. ಸೆಕೆಂಡ್ ಸಿನಿಮಾ ಅಂತೆ ಡೈರೆಕ್ಟ್ರದ್ದು, ಒಳ್ಳೆ ಸಿನಿಮಾ. ಸೊ ನೀವು ಮೇಯ್ನಾಗಿ ಮೀಡಿಯಾದವ್ರು ನೀವು ಸಪೋರ್ಟ್ ಮಾಡಿದ್ರೆ ಈ ಸಿನಿಮಾಗೆ ಭಾಳ ಖುಷಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ sir. All the very best. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂಕಿತಾ ಬಗ್ಗೆ. ರಚಿತಾ ರಾಮ್ ಗೊತ್ತಲ್ವ ನಿಮಗೆ? ಅವ್ರಿಗೆ ಡಿಂಪಲ್ ಇದೆ, ಈ ಹುಡುಗಿಗೂ ಡಿಂಪಲ್ ಇದೆ. ನಾನು ಆ್ಯಕ್ಟಿಂಗ್ ನೋಡಿದಾಗ ಹಂಗೆ ಅನ್ನಿಸ್ಬಿಡ್ತು, ಸೇಮ್ ರಚಿತಾ ರಾಮ್ ಥರ ಬೆಳೀತೀಯಾ ನೀನು ಪಕ್ಕಾ ಅಂತ ಹೇಳಿದೆ. ಸೊ ಒಳ್ಳೆ ಫ್ಯೂಚರ್ ಇದೆ ಜಯರಾಮ್ ಅಂಕಿತಾಗೆ. ಸೊ ರಚಿತಾ ರಾಮ್ ಅವ್ರಿಗೆ ಡಿಂಪಲ್ ಜೊತೆಗೆ Ankitha ಜಯರಾಮ್ಗೂ ಡಿಂಪಲ್ ಇದೆ. ಸೊ ಒಳ್ಳೇದಾಗಲಿ ಆ ಹುಡುಗಿ ಹುಡುಗಿಗೆ ಆ್ಯಂಡ್ ಇಡೀ ಟೀಮ್ಗೆ ಸರ್ ಒಳ್ಳೇದಾಗಲಿ. ನೀವು ಆ್ಯಕ್ಚುಲಿ ಸಿನಿಮಾ ಗೆಲ್ಲಿಸಬೇಕು ಈ ಸಿನಿಮಾ.
Kagada ಸಿನಿಮಾ ರಿಲೀಸ್ ಆಗಿದೆ. ಸೊ ನೀವು ಇವತ್ತು ಫಸ್ಟ್ ಡೇ ಫಸ್ಟ್ ಫ್ಯಾನ್ಸ್ ಎಲ್ಲ ನೋಡಿದೀರಾ, ಏನ್ ಅನ್ಸ್ತು ನಿಮ್ಗೆ?
ಭಾಳ ಖುಷಿ ಆಗ್ತಿದೆ. ಸಿನಿಮಾನ ಜನ ನೋಡಿ ತುಂಬ ಖುಷಿ ಪಡ್ತಿದ್ದಾರೆ ಮತ್ತು ಪ್ರತಿ ಸೀನ್ಗಳನ್ನು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಇದೊಂದು ರೀತಿ ಎರಡು ಸಾವಿರದ ಐದರ ಕಾಲಘಟ್ಟದ ಸಿನಿಮಾ ಇದು. ಅಂದರೆ ಇದರಲ್ಲಿ ಫೋನ್ಗಳಿರೋದಿಲ್ಲ, ಒಂದು ಹಳ್ಳಿ ಅಟ್ಮಾಸ್ಫಿಯರಲ್ಲಿ ನಡೆಯುವಂಥ ಕತೆ ಇದು. ಒಂದು ಒಳ್ಳೆ ಸಬ್ಜೆಕ್ಟ್ನ ಇಟ್ಕೊಂಡು ಬಂದಾಗ ಜನರು ಪ್ರೋತ್ಸಾಹ ಮಾಡೋದು ಖಂಡಿತವಾಗೂ ಪ್ರೋತ್ಸಾಹ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ. ಕಲಾವಿದರು ಅಥವಾ ತಂತ್ರಜ್ಞ ಕೆಲಸ ಏನಿದ್ರು ಒಂದು ಪ್ರಾಡಕ್ಟ್ ಅಂದರೆ ಒಂದು ಸಿನಿಮಾನ ರೇ ಸಿದ್ಧಪಡಿಸೋದಷ್ಟೇ, ಅದನ್ನು ಬಂದು ನೋಡೋದು ನಿಮ್ಮ ಕೆಲಸ. ದಯವಿಟ್ಟು ಸಿನಿಮಾಗೆ ಬನ್ನಿ. ಇವತ್ತಂತೂ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ, ಜನ ತುಂಬ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ, ಪ್ರತಿ ಸೀನ್ಗಳನ್ನು ಎಂಜಾಯ್ ಮಾಡ್ತಿದ್ದಾರೆ, ಇಡೀ ಸಿನಿಮಾದ ಕಂಟೆಂಟ್ನ ಹೊಗಳುತ್ತಿದ್ದಾರೆ. ದಯವಿಟ್ಟು ಬನ್ನಿ, ಬಂದು ಸಿನಿಮಾನ ನೋಡಿ, ಸಿನಿಮಾನ ನೋಡಿ ನಿಮ್ಮ ಒಂದಷ್ಟು ಅನಿಸಿಕೆಗಳನ್ನ ತಿಳಿಸ್ಕೊಡಿ. ನಮ್ಮ ನಮ್ಗೆ ತುಂಬ ಉಪಯೋಗ ಆಗುತ್ತೆ. ಈ ಒಂದು ಅವಕಾಶ ಸಿಕ್ಕಿರೋದು ನನಗೆ ಭಾಳ ಖುಷಿ ಅನಿಸುತ್ತೆ. ರಂಗಭೂಮಿಯಿಂದ ಸಿನಿಮಾಗೆ ಬಂದಿರೋದು ಭಾಳ ಖುಷಿ ವಿಚಾರ. ಈ ಥರದ್ದೊಂದು ಅವಕಾಶ ಸಿಕ್ಕಿರೋದಕ್ಕೆ, ಈ ಥರ ಒಂದು ಅವಕಾಶವನ್ನು ಕೊಟ್ಟಿರೋದಕ್ಕೆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಇಡೀ ಚಿತ್ರತಂಡಕ್ಕೆ ಧನ್ಯವಾದಗಳನ್ನ ಹೇಳ್ತಾ thank you.
ನೋಡಬೇಕು. ಈಗ ಅದೇ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನಾವು ಸೇಫ್ ಆಗ್ತೀವಿ. ನಮ್ಮ ಪ್ರಯತ್ನ ಅಂತೂ ನಾವು ಹಂಡ್ರೆಡ್ ಪರ್ಸೆಂಟ್ ಪಟ್ಟಿದ್ದೀವಿ. ಒಳ್ಳೆ ಒಂದು ಸಿನಿಮಾ ಅಂತೂ ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗಂತೂ ನಾನು ಒಳ್ಳೆ ಸಿನಿಮಾ ಮಾಡಿ ಕೊಟ್ಟಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಇದೇ ಥರ ನಮಗೆ ಪ್ರೋತ್ಸಾಹ ಕೊಟ್ಟರೆ ನಾವು ಮುಂದೆ ಇನ್ನೂ ಒಳ್ಳೊಳ್ಳೆ ಫಿಲಮ್ ಮಾಡೋಕ್ಕೆ ಇದಾಗುತ್ತೆ, ದಾರಿ ಆಗುತ್ತೆ.
ಆದರೆ ಸಿನಿಮಾದಲ್ಲಿ ಹಿಂದೂ ವರ್ಸಸ್ ಮುಸ್ಲಿಮ್ಸ್ ಅಂತ ತೋರಿಸಿದ್ರು, ಅದು ತೋರಿಸಿದ್ರಾ?
ಹೌದು, ಹಿಂದೂ ಮುಸ್ಲಿಮ್ಸ್ ಅಂತ ಒಂದು ಹಿಂದೂ ಮುಸ್ಲಿಮ್ಸ್ ಒಂದು ಲವ್ ಸ್ಟೋರಿ. ಬಟ್ ಎಲ್ಗೂ ನೀ ಎಲ್ಲೂ ನಿಮಗೆ ಅವ್ರನ್ನೂ ಕೀಳಾಗಿ ತೋರ್ಸೋದಾಗಲಿ ಇವ್ರನ್ನ ಮೇಲಾಗಿ ತೋರ್ಸೋದು ಆ ಥರ ಎಲ್ಲೂ ತೋರಿಸಿಲ್ಲ. ನೀವು ಬಂದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಎಲ್ಲರೂ ಎಲ್ಲ ಧರ್ಮದವ್ರು ಮನುಷ್ಯರೇ ಅನ್ನೋದನ್ನು ನಾವು ಸ್ವಲ್ಪ ಎತ್ತಿ ತೋರಿಸಿದೀವಿ ಅಷ್ಟೇ ಹೊರತು ಯಾವ ಧರ್ಮನ ಮೇಲೆ ಕೀಳು ಅಂತ ತೋರಿಸಿಲ್ಲ. Thanks.